ಸಫಾಯಿ ಕರ್ಮಚಾರಿ ಆಂದೋಲನ ಬೆಂಗಳೂರು ನಗರ ಸಂಚಾಲಕರಾದ G N ನಾಗೇಂದ್ರ ಸುದ್ದಿಗಾರರೊಂದಿಗೆ ಮಾತನಾಡಿ, ನಮ್ಮ ದೇಶದಲ್ಲಿ ಮೂರು ಬಾರಿ ಬಿಜೆಪಿ ಪಕ್ಷವನ್ನು ಬೆಂಬಲಿಸಿ ಅತಿ ಹೆಚ್ಚು ಸ್ಥಾನ ಗೆಲ್ಲಲು ಬೆಂಬಲಿಸಿದ ಎಲ್ಲರಿಗೂ ಕೃತಜ್ಞತೆ ವ್ಯಕ್ತಪಡಿಸಿದರು. ಮತ್ತೊಮ್ಮೆ ನಮ್ಮ ದೇಶದ ನರೇಂದ್ರ ಮೋದಿ ಪ್ರಧಾನಿಯಾಗಲಿ, ಸರ್ಕಾರ ರಚಿಸಲಿ, ಕೃತಜ್ಞತೆ ವ್ಯಕ್ತಪಡಿಸಿದರು.
ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಕ್ಷಣಗಣನೆ ಇದಾಗಿದೆ. ಬಿಜೆಪಿ ಅವರು ಅತಿ ಹೆಚ್ಚು ದೇಶದಲ್ಲಿ ಬಹುಮತ ಪಡೆದಿದ್ದಾರೆ. ಇವತ್ತು ನೀವೇನು ಹೇಳ್ತೀರಾ ಸರ್?
ಬಿಜೆಪಿಗಿಂತ ನರೇಂದ್ರ ಮೋದಿನೇ ಹೆಚ್ಚಾಗಿ ಓಟು ಬಂದಿದೆ ಅಂತ ನಾನು ಹೇಳ್ತೀನಿ. ಕಮ್ಮಿ ಅಂದರೆ ಇನ್ನೂ ಒಂದು ನನಗೆ ಹೇಳ್ತಾರೆ, ಅವ್ರು 400 400 ಅಂತ ಟಾರ್ಗೆಟ್ ಇಟ್ಟಿದ್ರು. ಆ ಟಾರ್ಗೆಟ್ ಪ್ರಕಾರವಾಗಿ ಜಾಸ್ತಿ ತೆಗೆದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಆವಾಗಲೇ ನರೇಂದ್ರ ಮೋದಿ ಕನಸನ್ನು ನೆನೆಸಾಗ್ತಾ ಇತ್ತು. ಕನಸನ್ನು ನೆನೆಸಾಕ್ಬೇಕಾದ್ರೆ ಆ್ಯಕ್ಟಿವ್ ಇರುತ್ತಲ್ಲ, ಕೆಲವು ಆ್ಯಕ್ಟಿಗಳನ್ನು ಚೇಂಜ್ ಮಾಡಬೇಕಾಗುತ್ತೆ. ಭಾರತ ದೇಶದ ನಿಯಮಗಳನ್ನು ಸ್ವಲ್ಪ ಚೇಂಜ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ ಕಾಲದಲ್ಲಿ ನೆಹರು ಮಾಡಿರೋ ಕೆಲಸಗಳನ್ನು ಅದು ಆವಾಗಲೇ ಕೆಟ್ಟೋಗಿರೋದು. ಈಗಲಾದರೂ ಇಂಥ ಮಹಾನುಭಾವ್ರ ಕೈನಲ್ಲಿ ಇದನ್ನು ಮಾಡಿದರೆ, 400 ಸೀಟು ಬಂದಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. 400 ಮಾಡಿ ಈಗಲೂ ಕೂಡ ಏನೂ ಆಗಿಲ್ಲ. ಮಿತ್ರ ಪಕ್ಷಗಳೇ ಮಾನವತೆ ಇದ್ದರೆ, ಇಡೀ ಭಾರತ ದೇಶ ನಂದು ಅಂತ ಇದ್ದರೆ, ನರೇಂದ್ರ ಮೋದಿ ಹತ್ರ ಸೇರಿ ಒಂದು ಒಗ್ಗಟ್ಟಾಗಿ ಇದ್ದು ಈ ಆ್ಯಕ್ಟ್ಗಳು ಯಾವ್ದ್ಯಾವುದು ನಮಗೆ ಬೇಕಾಗಿರುವ ಬ್ರಿಟಿಷ್ ರಾಜ್ಯಾಂಗದಲ್ಲಿ ಇರುವ ಎಲ್ಲನೂ ತೆಗೆದಾಕ್ಬಿಟ್ಟು ಭಾರತ ದೇಶದಲ್ಲಿ ಇರುವ ಒಂದು ನಿಯಮವನ್ನು ಮಾಡಿ, ಒಂದು ಬಡವರು ಸಾಹುಕಾರಾಗಲಿ ಬಡವರಾಗಲಿ ಒಂದು ನಿಯಮವನ್ನು ಮಾಡಿದರೆ ನಿಜವಾಗಲೂ ಈ 400 ಸೀಟ್ಗೆ ವ್ಯಾಲ್ಯೂ ಇರುತ್ತೆ ಅಂತ ನರೇಂದ್ರ ಮೋದಿ ಅವ್ರ ಕನಸು ನನಸಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ಇವತ್ತು ಕೋಟ ಶ್ರೀನಿವಾಸ್ ಪೂಜಾರಿಯವರು ಗೆದ್ದು ಬಂದಿದ್ದಾರೆ, ಮತ್ತೆ ಕಾರಜೋಳ ಅವರು ಸಹ ಗೆದ್ದು ಬಂದಿದ್ದಾರೆ. ಇವತ್ತು ಏನು ಹೇಳ್ತೀರಾ ಸರ್?
ಕೋಟೆ ಶ್ರೀನಿವಾಸರಾವ್ ಪೂಜಾರಿ ಅವ್ರಿಗೂ ಧನ್ಯವಾದಗಳು, ಕಾರಜೋಳ ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್. ಯಾಕಂದರೆ ಪಾಪ ಅವರು SCಗಳೇ ಕೋಟೆ ಶ್ರೀನಿವಾಸರು. ಇದಕ್ಕೂ ಮುಂಚೆ ಕೂಡ ಕೋಟೆ ಶ್ರೀನಿವಾಸರು ತುಂಬ ಕೆಲಸಗಳು ಮಾಡವ್ರೆ ಸ್ಟೇಟ್ ಗೌರ್ಮೆಂಟಲ್ಲಿ. ಈಗ ಕೇಂದ್ರದಲ್ಲಿ ಒಂದು ಪೋಸ್ಟ್ ಕೊಟ್ಟು ಅವರು ಮಾಡ್ತಾರಂತ ತುಂಬ ಭರವಸೆ ಇದೆ ಸರ್.
ಕೋಟ ಶ್ರೀನಿವಾಸ್ ಪೂಜಾರಿಗೆ ಮಿನಿಸ್ಟರ್ ಪೋಸ್ಟ್ ಕೊಡ್ತಾರೆ
ಮಿನಿಸ್ಟ್ರ್ ಪೋಸ್ಟ್ ಕೊಡ್ತಾರೆ ಅವರು. ಕೊಟ್ಟರು ಕೂಡ ಅವ್ರಿಗೂ ತುಂಬ ನಮಗೂ ಎಲ್ಲ ಜಾತಿಗೂ ಅನುಕೂಲ ಆಗುತ್ತೆ. ಕೋಟೆ ಶ್ರೀನಿವಾಸರಾವ್ ಮಿನಿಸ್ಟ್ರ್ ಪೋಸ್ಟ್ ಕೊಟ್ಟರು ಕೂಡ SCಗಳಾಗಲಿ STಗಳಾಗಲಿ ಎಲ್ಲ ಜಾತಿಗಳಿಗೂ ಒಂದು ಅನುಕೂಲ ಮಾಡಿಕೊಡ್ತಾರೆ ಸರ್ ಅವರು. ಅವರು ಯಾವುದಕ್ಕೆ ಭೇದ ಭಾವನೆ ಇಲ್ಲ. ಅವರು ಬೆಸ್ಟ್ ವರ್ಕರ್ ಅಂತ ಈಗಲೂ ಹೇಳ್ತಾ ಇದ್ದೀನಿ, ಆಗಲೂ ಕೂಡ ಹೇಳಿದ್ದೀನಿ ನಾನು ಬೆಸ್ಟ್ ವರ್ಕರ್ ಅಂತ ಹೇಳಿ. ಅದರಿಂದನೇ ಅವರನ್ನ ಈಗ ನನಗೆ ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಗ್ರೂಪಲ್ಲಿ ಕೋಟೆ ಶ್ರೀನಿವಾಸ್ ಅವರು ನನಗೆ ತುಂಬ ಹೆಲ್ಪ್ ಮಾಡೋರೆ, ಎ ನಾರಾಯಣ ಸ್ವಾಮಿ ಕೂಡ ತುಂಬ ಹೆಲ್ಪ್ ಮಾಡೋರು ಸರ್. ಈಗಲೂ ಕೂಡ ನಾನು ಸ್ಟೇಟ್ ಕಮಿಟಿಯಲ್ಲಿ ಅವರು ಸ್ಟೇಟ್ ಗೌರ್ಮೆಂಟ್ ಅವರು ಕೇಂದ್ರ ಸಚಿವರು ಕೂತ್ಕೊಂಡು ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಸೌಲಭ್ಯಗಳು ಯಾವ ಥರ ಕೊಡಬೇಕು ಅದು ಅವ್ರು ಕೂತ್ಕೊಂಡು ನೇಮಿಸ್ಬೇಕಂತ ನಾನು ಬೇಡಿಕೆದಲ್ಲಿ ಇದ್ದೀನಿ ಸರ್. ಅದು
ಸರ್, ಬಿಜೆಪಿಯವರು 400 ಸೀಟ್ ಗೆಲ್ತೀನಿ ಅಂದ್ಬಿಟ್ಟು ದೇಶಾದ್ಯಂತ ನರೇಂದ್ರ ಮೋದಿಯವರ ಹವಾ ಸೃಷ್ಟಿಯಾಗಿದೆ. ಇವತ್ತೆಲ್ಲೋ ಅವ್ರ ಹವಾ ಕಮ್ಮಿ ಆಗಿದೆ ಅಂತ.
ಸರ್ ಕಾರಣ ಅದೇ ಸರ್. ಕಾರಣ ಏನು ಗೊತ್ತಾ, ಕಾಂಗ್ರೆಸ್ಸಲ್ಲಿ ರಾಜೀವ್ ಗಾಂಧಿ ಇದ್ದಾರಲ್ಲ, 1 ಲಕ್ಷ ರೂಪಾಯಿ ಕೊಡ್ತೀವಿ ನಿಮಗೆ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಾರಲ್ಲ. ನಾವು 100 ಕೋಟಿ ಜನ ಇದ್ದೀವಿ, 100 ಕೋಟಿ ಜನ ಇದ್ದೀವಿ. ಅದರಲ್ಲಿ 50 ಕೋಟಿ ಜನಕ್ಕೆ 1 ಲಕ್ಷ ರೂಪಾಯಿ ಅಂದರೆ ಎಷ್ಟು ಮಿಲಿಯನ್ ದುಡ್ಡಾಯಿತು? ಎಲ್ಲಿಂದ ಬರುತ್ತೆ ಅದು? ಎಲ್ಲಿಂದ ತರ್ತಾರೆ ಅದು? ಈಗ ಅವ್ರ ತಾತ್ಕಾಲದಿಂದ ಬಂದಿದ್ದಾರಲ್ಲ, ಅವರು ಸಾವ್ಕಾರ ಅಲ್ವಾ? ಎಲ್ಲಿಟ್ಟಿದ್ದಾರೆ ಆ ದುಡ್ಡು ತಂದು ಮಾಡಬೇಕು ಅವಲ್ಲ. ಬಾಯಿಗೆ ಬಂದಿರೋದೆಲ್ಲ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋದು ಬರೀ ಸುಳ್ಳದು. ಒಬ್ಬ ಮನುಷ್ಯನ ದರಿದ್ರ ಮಾಡೋದು ಆ ಥರ ದರಿದ್ರ ಬರೋಕ್ಕೇನೆ ನೀನು ಆ ಥರ ಮಾಡೋದು. ಒಬ್ಬ ಮನುಷ್ಯನಿಗೆ ಕೆಲಸ ಕೊಟ್ಟು ನೇಮಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ಹೇಳೋದು ಒಳ್ಳೆತನ. ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ, ನಿನಗೆ ಅವು ಮಾಡ್ತೀನಿ ಇವು ಮಾಡ್ತೀನಿ ಅಂತ ಹೇಳೋದು ಅದಕ್ಕಿಂತ ಹೀನದು ಯಾವುದೂ ಇಲ್ಲ
ಸರ್. ರಾಹುಲ್ ಗಾಂಧಿ ಅವರು ಹೇಳಿದ್ರು ಅಂತೀರ, ಹಂಗಾರೆ ನರೇಂದ್ರ ಮೋದಿಗಳು ಜನಗಳಿಗೆ ಏನು ಆಶ್ವಾಸನೆ ನೀಡಿಲ್ವಾ?
ಸಾರು. ಅದನ್ನು ನಾನು ಹೇಳ್ತೇನೆ, ಆಶ್ವಾಸನೆ ನೀಡಿದ್ದಾರೆ ಅವರೂ ಅಷ್ಟೇ. ಅವ್ರಿಗೂ ನಾನು ಹೇಳ್ತಾ ಇದ್ದೀನಲ್ಲ, ಫಸ್ಟ್ ಒಂದು ನಾನು ಹೇಳ್ತಾ ಇದ್ದೀನಿ, ನರೇಂದ್ರ ಮೋದಿ ಸಾಹೇಬರು ಕೂಡ ನಾನು ಹೇಳ್ತಾ ಇದ್ದೀನಿ, ಪೆಟ್ರೋಲ್ ಕಮ್ಮಿ ಮಾಡಿರಿ, ಪೆಟ್ರೋಲ್ ಕಮ್ಮಿ ಮಾಡಿ. ಪೆಟ್ರೋಲ್ ಆದಮೇಲೆ ಅದಕ್ಕೆ ಬೇಕಾಗಿದ್ದ ಗ್ಯಾಸನ್ನು ಕಮ್ಮಿ ಮಾಡಿ. ಹೀನ ಬಡವ್ರಿಗೆ 10,000 ರೂಪಾಯಿ ತೊಗೊಂಡು ಸಂಬಳ ಜೀವನ ಮಾಡ್ತಾ ಇದ್ದಾರಲ್ಲ, ಅದು ಗ್ಯಾಸ್ಗೆ ಅಷ್ಟು ದುಡ್ಡು ಕಟ್ಟಬೇಕಲ್ಲ, ಮನೆ ಹೆಂಗೆ ಜೀವನ ಆಗುತ್ತೆ? ಪೆಟ್ರೋಲ್ಗೆ ಇಲ್ಲಿಂದ 20 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ಹೋಗ್ಬಿಟ್ಟು ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ದಾರೆ ಜನಗಳು. ಅವರು ಎಲ್ಲಿಂದ ಬರ್ತಾರೆ? ಈಗ ಈ ಸ್ಟೇಟ್ ಗೌರ್ಮೆಂಟು 20 ರೂಪಾಯಿ ಸ್ಟ್ಯಾಂಪ್ ಪೇಪರನ್ನು 500 ರೂಪಾಯಿ ಮಾಡವ್ರೆ. ಒಂದು ಮನೆಗೆ ಬೇಕಾಗಿದ್ದರೆ ಯಾವುದಾದ್ರು ಅಧಿಕಾರಿಗಳು ಏನಾದರೂ ಮಾಡಿಸ್ಕೋಬೇಕಾದ್ರೆ ಈ ಥರ ಮಾಡಿದ್ರೆ ಹೆಂಗೆ ಹೇಳಿ? ನಾನು ಕಾಂಗ್ರೆಸ್ ಅವರು BJP ಅವರು ಅಂತ ಯಾವುದೂ ಇಲ್ಲ ಸರ್. ಮಾನವತೆಯಿಂದ ಎಲ್ಲ ಕೆಲಸವನ್ನು ಮಾಡ್ಕೊಂಡು ಹೋದರೆ ಸರಿಸಮಾನವಾಗಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಅದೇ ನನಗೆ ಬೇಕಾಗಿರೋದು.
ಪ್ರಭಾವಿ ನಾಯಕರು ಒಂದ್ ಕಡೆ ದುಡ್ಡು ತರ್ತೀನಿ ಅಂತಾರೆ, ಪ್ರಭಾವಿಗಳನ್ನ ದೇಶ ಬಿಟ್ಟು ಓಡೋಗಿದ್ದಾರೆ. ಆ ದುಡ್ಡುಗಳು ಏನ್ ಸರ್ ಇದು?
ಹೌದು ಸರ್, ಅದು ಒಂದು ಹೇಳ್ತೀನಲ್ಲ, ಎಂಟು ಜನ ಪ್ರಭಾವಿಗಳು, ಅವರು ದೇಶಕ್ಕೆ ಪ್ರಭಾವಿಗಳು. ಅವರು 8 ಜನ, ಅಂಬಾನಿ ಆಗಲಿ, ಮತ್ತು ಇವನು UB factory ಅವನು ಮಹಾನುಭಾವ ಅವರು ಆಗಲಿ, ಮತ್ತು ಕೆಲವರು 8 ಜನ ಇದ್ದಾರಲ್ಲ, ಅವ್ರನ್ನೆಲ್ಲ ಇವರು ಈ ರಾಜಕೀಯ ವ್ಯಕ್ತಿಗಳ ಮೇಲೆ ಒಂದು ಪೇಪರ್ ನ್ಯೂಸು ಒಂದು ಮೀಡಿಯಾ ಮೇಲೆ ಹೇಳಿದರೆ ಅವ್ರಿಗೆ ಇಷ್ಟು ಕೋಟಿ ಅಂತ ಕೊಡ್ತಾರೆ. ನಾಯಿಗೆ ಬಿಸ್ಕೆಟ್ ಹಾಕಿದರೆ ಯಾವ ಥರ ನಾಯಿ ಆ ಬಿಸ್ಕೆಟ್ ಹೆಂಗೆ ತಿನ್ಬಿಟ್ಟು ಸುಮ್ಮನೆ ಇರ್ತಾರೋ ಆ ಥರ ರಾಜಕೀಯ ವ್ಯಕ್ತಿಗಳು, ಅಂಬಾನಿ ಆಗಲಿ, ಮೋದಿನೇ ಆಗಲಿ, ಕಾಂಗ್ರೆಸ್ಸನ್ನೇ ಆಗಲಿ, ರಾಜೀವ್ ಗಾಂಧಿನೇ ಆಗಲಿ, ಯಾರನ್ನೇ ಆಗಲಿ, ಇವ್ರು ಮಾಡೋ ಕೆಲಸಗಳು ಫಸ್ಟ್ ತಪ್ಪಾದಂತ ನಾನು ಹೇಳ್ತೀನಿ. ಕಾರಣ ಏನು ಗೊತ್ತಾ? ಆ 8 ಜನನ್ನ ಕೇಸಿಂದ ಈಚೆ ಕರ್ಕೊಂಬರಲಿ, ಒಬ್ಬೊಬ್ಬ ಮನೆಗೆ 30ಕ್ಕೆ 40 ಮನೆ ಕಟ್ಸ್ಕೊಡ್ಬೋದು ಆರಾಮಾಗಿ ಒಬ್ಬೊಬ್ಬರಿಗೆ.
ಇವೆಲ್ಲ ರಾಜಕೀಯ ಕೈವಾಡ ಇದೆಯಾ?
ಯಾಕಂದರೆ ಕೋರ್ಟಲ್ಲಿ ಇದು ನಮ್ಮ ದುಡ್ಡು ಸರ್, ಅದು ಇವರು ಮಾಡಿರೋದು ಅವಹಾರಗಳೆಲ್ಲ ನಮ್ಮ ದುಡ್ಡು. ಅದು ಇಡೀ ಪ್ರಪಂಚ ನಮ್ಮ ದುಡ್ಡು ತಗೊಂಡೋಗಿ ಪ್ರಪಂಚ ಬೇರೆ ಹೊರದೇಶದಲ್ಲಿ ಇದ್ದಾರಲ್ಲ, ಈ ದುಡ್ಡು ಬರಬೇಕಾದ್ರೆ ಅವ್ರನ್ನ ಕರೆಸಿ ಇಲ್ಲಿ ಮಡಗಿರಿ, ಅವ್ರದಲ್ಲೇ ಹ್ಯಾಂಡ್ ವರ್ಕ್ ಮಾಡ್ಕೊಳ್ಳಿ. ಆವಾಗಲೂ ಕೂಡ ನಾನು ಹೇಳ್ತೀನಿ, ರಾಹುಲ್ ಗಾಂಧಿನಾಗಲಿ ನರೇಂದ್ರ ಮೋದಿನಾಗಲಿ, ಬಡವರಿಗೆ ಇದು ಬೇಕು ಸರ್. ಇದು ಈ ದುಡ್ಡು ತಂದು ಹಾಕಲಿ, ಆವಾಗಲೂ ಇನ್ನೂ ನಾನು ಹ್ಯಾಂಡ್ಸ್ ಅಪ್.